ದಸರಾ ಜಂಬೂ ಸವಾರಿಗೆ ದಿನಗಣನೆ ಆರಂಭವಾಗಿರತಕ್ಕಂಥದ್ದು. ವಿಶೇಷವಾಗಿ ಇವತ್ತು ಸುಗ್ರೀವ ಆನೆಗೆ ಮರದ ಅಂಬಾರಿಯನ್ನು ಹೊರಿಸಿ ಮೈಸೂರಿನ ರಾಜಬೀದಿಗಳಿಂದ ನಡೆದು ನೇರವಾಗಿ ಬನ್ನಿಮಂಟಪದವರೆಗೂ ಕರ್ಕೊಂಡೋಗುವಂಥ ತಾಲೀಮು ನಡೀತಾ ಇದೆ. ಜೊತೆಗೆ ಮೈಸೂರಿನ ರಾಜಬೀದಿಗಳಲ್ಲಿ ಜಂಬೂ ಸವಾರಿಗಾಗಿ ತಯಾರಾಗಿರುವಂತಹ ರಸ್ತೆಗಳಿಗೆ ಬ್ಯಾರಿಗೇಟ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸದ್ಯ ನಾನು ನಿಮಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ನಾಡಹಬ್ಬ ದಸರಾಗೆ ಈಗಾಗಲೇ ದಿನಗಣನೆ ಆರಂಭವಾಗಿರ್ತಕ್ಕಂಥದ್ದು. ಇನ್ನು ಕೆಲವೇ ದಿನಗಳಲ್ಲಿ ಶರನ್ನವರಾತ್ರಿಯು ಕೂಡ ಶುರುವಾಗ್ತಾ ಇರುವಂಥ ವಿಶೇಷ ದಿನಗಳನ್ನು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಮೈಸೂರಿನ ರಾಜಬೀದಿಗಳಲ್ಲಿ ಸಾಗುವಂಥ ದಸರಾ ಜಂಬೂ ಸವಾರಿಗೆ ಎಲ್ಲ ರೀತಿಯಾದ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೈದರ ನಾಡಹಬ್ಬ ದಸರಾಗೆ ವಿಶೇಷವಾಗಿ ರಾಜಬೀದಿಗಳ ಅನೇಕ ವೃತ್ತಗಳಲ್ಲಿ ತಯಾರಿಗಳನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಬ್ಯಾರಿಗೇಟ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿರುವ ದೃಶ್ಯಾವಳಿಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಪೊಲೀಸರ ಕಡೆಯಿಂದ ಎಲ್ಲ ರೀತಿಯಾದ ಸಕಲ ಸಿದ್ಧತೆಗಳನ್ನು, ತಯಾರಿಗಳನ್ನು, ಬಿಗಿ ಭದ್ರತೆಯನ್ನು ಮಾಡಿಕೊಂಡಿರುವಂಥ ವಿಚಾರಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ನೋಡ್ತಾ ಇರುವಂಥ ಈ ಕೆ ಆರ್ ಸರ್ಕಲ್ನ ವೃತ್ತ ಏನಿದೆ, ಈ ವೃತ್ತದ ಸುತ್ತ ಬ್ಯಾರಿಗೇಟ್ಗಳ ವ್ಯವಸ್ಥೆಯನ್ನು ಮಾಡಿ ಸುವ್ಯವಸ್ಥಿತ ಸ್ಥಳವನ್ನು ಮಾಡಿಟ್ಟಿರ್ತಕ್ಕಂಥದ್ದು. ಜೊತೆಗೆ ಏನು ಜನಗಳು ಜಂಬೂ ಸವಾರಿಯನ್ನು ವೀಕ್ಷಿಸಲಿಕ್ಕೆ ಬರ್ತಾರೆ, ಆ ಜನರು ಆ ಬ್ಯಾರಿಗೇಟ್ನ ಒಳಗಡೆ ಕೂತು ಅಥವಾ ನಿಂತು ನೋಡುವಂಥ ವ್ಯವಸ್ಥೆಯನ್ನು ಮಾಡಿರುವಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಕೆಲವೇ ದಿನಗಳಲ್ಲಿ ಬರುವಂಥ ಈ ದಸರಾ ಜಂಬೂ ಸವಾರಿಗೆ ವಿವಿಧ ಹಂತಗಳಲ್ಲಿ ಪೊಲೀಸರ ತಯಾರಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಎರಡು ಹಂತದ ಬಿಗಿ ಬಂದೋಬಸ್ತ್ನೊಂದಿಗೆ ಏನೆಲ್ಲ ತಯಾರಿ ಬೇಕೋ ಅದನ್ನು ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಮೊದಲ ದಿನದ ಅಂದರೆ ಏನು ಇಪ್ಪತ್ತೆರಡನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ಮೊದಲ ಹಂತದ ಬಿಗಿ ಬಂದೋಬಸ್ತನ್ನು ಮಾಡಿದರೆ, ಇನ್ನು ಮೂವತ್ತನೇ ತಾರೀಕಿನಿಂದ ಜಂಬೂ ಸವಾರಿ ನಡೆಯುವಂಥ ಎರಡನೇ ತಾರೀಕಿನ ತನಕ ಕೂಡ ಇನ್ನೊಂದು ನಿಟ್ಟಿನಲ್ಲಿ ಬಿಗಿ ಬಂದೋಬಸ್ತನ್ನು ಮಾಡಿರ್ತಕ್ಕಂಥದ್ದು. ದಸರಾ ಅಂದ ಕೂಡಲೇ ನಮಗೆ ನೆನಪಾಗುವಂಥದ್ದೇನೆ ಈ ಜಂಬೂ ಸವಾರಿ. ಆ ಜಂಬೂ ಸವಾರಿಯ ದಿನದಂದು ಎದುರಿಸಬೇಕಾದಂಥ ಸವಾಲುಗಳಿಗೆ ಪೊಲೀಸರು ಎಲ್ಲರೂ ಕೂಡ ಸಿದ್ಧರಾಗಿರ್ತಕ್ಕಂಥದ್ದು, ಎಲ್ಲ ರೀತಿಯಾದ ತಯಾರಿಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ದಸರಾದಲ್ಲಿ ಐದು ಎಸ್ ಪಿ, ಮೂವತ್ತೈದು ಡಿ ವೈ ಎಸ್ ಪಿ ಪೊಲೀಸರು ಕೆಲಸ ಮಾಡಿದ್ರೆ ಮೂವತ್ತೈದು ಕೆ ಆರ್ ಪಿ ತುಕಡಿಗಳನ್ನು ಅರೇಂಜ್ ಮಾಡಲಿಕ್ಕಾಗಿದೆ ಅರೇಂಜ್ ಮಾಡಲಾಗಿದೆ. ಇನ್ನು ಕಾರಿಡಾರ್ಗಳು ಬರುತ್ತೆ, ಆ ಕಾರಿಡಾರ್ಗಳಲ್ಲಿ ಹದಿನೈದು ಸಿಬ್ಬಂದಿ ತಂಡಗಳನ್ನು ನೇಮಿಸಲಾಗಿದೆ. ಇನ್ನು ಎ ಎಸ್ ಸಿ ತಂಡ ಇಪ್ಪತ್ತೊಂಬತ್ತು ಜನ ನಿರ್ವಹಿಸ್ತಿದ್ರೆ, ಗರುಡ ಫೋರ್ಸ್ ಏನಿದೆ ಆ ಗರುಡ ಫೋರ್ಸ್ ಸಾವಿರದ ಇನ್ನೂರು ಹೋಮ್ ಗಾರ್ಡ್ಗಳು ಮತ್ತು ಒಟ್ಟು ಎಲ್ಲವೂ ಸೇರಿ ಆರು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಮಂದಿ ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಕಾರ್ಯನಿರ್ವಹಿಸಲಿದೆ ಅಂತ ಹೇಳಲಾಗುತ್ತೆ. ಇನ್ನು ದಸರಾ ಪ್ರೊಸೆಷನ್ ನಡೆಯುವ ಸಂದರ್ಭದಲ್ಲಿ ಯಾರಿಗಾದರೂ ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಅನಾರೋಗ್ಯ ಕಂಡು ಬಂದಲ್ಲಿ ಆಂಬ್ಯುಲೆನ್ಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅಲ್ಲಲ್ಲಿ ಇಪ್ಪತ್ತಾರು ಆಂಬ್ಯುಲೆನ್ಸ್ಗಳನ್ನ ಮಾಡಿದ್ದು, ಇನ್ನು ಮೂವತ್ತೆರಡು ಅಗ್ನಿಶಾಮಕ ದಳಗಳನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಅಂದರೆ ನಗರದ ಪ್ರಮುಖ ಬೀದಿಗಳಲ್ಲಿ ಈ ರೀತಿಯಾದ ಇಪ್ಪತ್ತಾರು ಆಂಬ್ಯುಲೆನ್ಸ್ಗಳು ಹಾಗೂ ಮೂವತ್ತೆರಡು ಅಗ್ನಿಶಾಮಕ ದಳದ ಸಿಬ್ಬಂದಿಗಳನ್ನು ಏನು ದಳವನ್ನು ನೇಮಿಸಲಾಗಿದೆ ಅಂತ ಹೇಳಲಾಗಿದೆ. ಜೊತೆಗೆ ನಗರದ ಪ್ರಮುಖ ಜಂಕ್ಷನ್ಗಳಲ್ಲಿ ಪಬ್ಲಿಕ್ ಅಡ್ರೆಸ್ ಮಾಡೋಕ್ಕೋಸ್ಕರ, ಅಂದರೆ ಪಬ್ಲಿಕ್ ಅಡ್ರೆಸ್ ಮಾಡಲಿಕ್ಕೋಸ್ಕರ ನಲವತ್ತ್ಮೂರು ಸಿಬ್ಬಂದಿ ಪೊಲೀಸರುಗಳನ್ನು ಕೂಡ ಈ ಜಂಬೂ ಸವಾರಿಯಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ನಲವತ್ತ್ಮೂರು ಪೊಲೀಸ್ ಸಿಬ್ಬಂದಿಗಳನ್ನು ಬೇರೆ ಬೇರೆ ಹಂತಗಳಲ್ಲಿ ಅಡ್ರೆಸ್ ಮಾಡಲಿಕ್ಕಾಗಿ ಕೂಡ ನೇಮಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇನ್ನು ನಗರದ ಸುತ್ತಲೂ ಕೂಡ ಸಿ ಸಿ ಟಿ ವಿಯ ಕಣ್ಗಾವಲನ್ನು ಏರ್ಪಡಿಸಲಾಗಿದೆ ಅಂತ ಹೇಳಲಾಗುತ್ತೆ. ಏನು ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗುವಂಥ ಈ ಜಂಬೂ ಸವಾರಿಗಾಗಿ ಸುಮಾರು ರಸ್ತೆಯ ಪ್ರಮುಖ ಬೀದಿಗಳೇನಿದೆ, ಅಂದರೆ ನಾವು ರಾಜಬೀದಿಗಳಲ್ಲಿ ಸಾಗುವಂಥ ಜಂಬೂ ಸವಾರಿಯ ರಸ್ತೆ ಏನಿದೆ, ಆ ಸ ರಸ್ತೆಯ ಸುತ್ತಲೂ ಕೂಡ ಸಿ ಸಿ ಟಿ ವಿಯನ್ನು ಏರ್ಪಡಿಸಿರುವಂಥ ದೃಶ್ಯಾವಳಿಗಳನ್ನು ಅವತ್ತು ಕಾಣ್ಬೋದಾಗಿದೆ. ಅಂದರೆ ಏನು ಯಾವುದೇ ರೀತಿ ಅವಘಡಗಳು ಸಂಭವಿಸ್ಬೋದು, ಅಂದರೆ ಆ ಸಂದರ್ಭದಲ್ಲಿ ಏನೇನೆಲ್ಲ ರಿಸ್ಕ್ ಇರುತ್ತೋ ಅದನ್ನೆಲ್ಲ ಶಮನಗೊಳಿಸ್ಲಿಕ್ಕಾಗಿ ಇಮಿಡಿಯೇಟ್ ಆ್ಯಕ್ಷನ್ ತಗೊಳ್ಳಿಕ್ಕಾಗಿ ಕೂಡ ಈ ಸಿ ಸಿ ಟಿ ವಿಯ ವ್ಯವಸ್ಥೆಗಳನ್ನು ಮಾಡಿರುವಂಥ ದೃಶ್ಯಗಳನ್ನು ಅವತ್ತಿನ ದಿನ ನಾವು ಕಾಣ್ಬೋದಾಗಿದೆ. ಜೊತೆಗೆ ಆ ಸಿ ಸಿ ಟಿ ವಿಯ ಜೊತೆಗೆ ಡ್ರೋನ್ ಕ್ಯಾಮ್ರಾಗಳನ್ನು ಕೂಡ ಕಣ್ಗಾವಲಿಡಲಾಗಿದೆ. ಅಂದರೆ ಜಂಬೂ ಸವಾರಿ ನಡೆಯುವಂಥ ಸಂದರ್ಭದಲ್ಲಿ ಡ್ರೋನ್ ಕ್ಯಾಮ್ರಾಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಜಂಬೂ ಸವಾರಿಯ ನಡೆಯುವಂಥ ದಿನಗಳಲ್ಲಿ ಶಿಥಿಲಗೊಂಡ ಕಟ್ಟಡಗಳೇನಿದೆ, ಪಾರಂಪರಿಕ ಕಟ್ಟಡಗಳು, ಆ ಪಾರಂಪರಿಕ ಕಟ್ಟಡಗಳಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನಗಳು ತುಂಬಿ ತುಳ್ಕೋದನ್ನು ನಾವು ಕಾಣ್ತೀವಿ. ಅಂಥ ಸಂದರ್ಭದಲ್ಲಿ ಕಟ್ಟಡಗಳು ಕುಸಿದು ಬೀಳುವ ಚಾನ್ಸ್ಗಳು ಕೂಡ ಹೆಚ್ಚಾಗಿರುತ್ತೆ. ಯಾಕಂದರೆ ಕುಸಿದು ಬೀಳುವಂಥ ಹಂತದಲ್ಲಿರುವಂಥ ಶಿಥಿಲಗೊಂಡಿರುವಂಥ ಕಟ್ಟಡಗಳೆಲ್ಲವೂ ಕೂಡ ಈಗಾಗಲೇ ಯಾರು ಕೂಡ ಅಲ್ಲಿ ಹೋಗಬಾರ್ದು ಅನ್ನೋ ಒಂದು ನಿಬಂಧನೆಯನ್ನು ಕೂಡ ಹಾಕಲಾಗಿದೆ. ಆ ಒಂದು ಕಾರಣದಿಂದ ನಗರದ ಪ್ರಮುಖ ಕಟ್ಟಡಗಳಾಗಿರುವಂಥ ಲ್ಯಾನ್ಸ್ಟೌನ್ ಬಿಲ್ಡಿಂಗ್ ಆಗಿರ್ಬೋದು, ದೇವರಾಜ ಮಾರುಕಟ್ಟೆ ಆಗಿರ್ಬೋದು, ಅಥವಾ ಅಕ್ಕಪಕ್ಕ ಕಾಣುವಂಥ ಹಳೆಯ ಬಿಲ್ಡಿಂಗ್ಗಳು ಮತ್ತು ಹಳೆಯ ಕಾಲದ ಮರಗಳೇನಿದೆ ಅವೆಲ್ಲವೂ ಕೂಡ ಸಡನ್ ಆಗಿ ಬಂದು ದಸರಾ ನೋಡೋಕ್ಕಾಗದೇ ಇರೋರು ಆ ಬಿಲ್ಡಿಂಗ್ ಮೇಲೆ ಹತ್ತು ಕೂತ್ಕೊಳ್ಳೋದು, ಮರದ ಮೇಲೆ ಹತ್ತು ಕೂತ್ಕೊಳ್ಳೋವಂಥದ್ದು, ಈ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದನ್ನು ಕೂಡ ನಾವು ಗಮನಿಸ್ತೀವಿ. ಆದರೆ ಈ ಬಾರಿ ಶಿಥಿಲಗೊಂಡ ಕಟ್ಟಡಗಳಾಗಿರ್ಬೋದು ಅಥವಾ ಮರಗಳಾಗಿರ್ಬೋದು, ಈ ರೀತಿ ಮರಗಳ ಮೇಲೆ ಕಟ್ಟಡಗಳ ಮೇಲೆ ಹತ್ತಬಾರ್ದು ಅನ್ನೋ ಒಂದು ಷರತ್ತನ್ನು ಕೂಡ ಹಾಕಿರ್ತಕ್ಕಂಥದ್ದು. ಜೊತೆಗೆ ಪೊಲೀಸರ ಬಿಗಿ ಬಂದೋಬಸ್ತ್ ಕೂಡ ಅಲ್ಲದೆ ಈ ಸೋಷಿಯಲ್ ಮೀಡಿಯಾಗಳು ಬಂದಾಗಿಂದ ಕೂಡ ಹಳೆ ನ್ಯೂಸ್ಗಳನ್ನ, ಸುಳ್ಳು ವದಂತಿಗಳನ್ನ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇರುವಂತ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅಂಥವರಿಗಾಗಿ ಸೈಬರ್ ಕ್ರೈಮ್ ಅವರು ಈ ಒಂದು ದಸರಾ ಮಹೋತ್ಸವದಲ್ಲಿ ಶಿಸ್ತುಬದ್ಧ ಕ್ರಮವನ್ನ ವಹಿಸ್ತಾ ಇರ್ತಕ್ಕಂಥದ್ದು. ಅಂಥದ್ದು ಅಂಥವರ ಮೇಲೆ ನೇರವಾಗಿ ಕ್ರಮ ಕೈಗೊಳ್ಳುವಂತ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು ಪೊಲೀಸರು. ಒಟ್ಟಾರೆ ಹೇಳೋದಾದ್ರೆ ಈ ಬಾರಿಯ ದಸರಾ ಮಹೋತ್ಸವದಲ್ಲಿ ಪೊಲೀಸರ ಬಿಗಿ ಬಂದೋಬಸ್ತ್ ಜೊತೆಗೆ ಅವರ ಕೆಲಸ ದಕ್ಷತೆ ಕಾರ್ಯಗಳು ತುಂಬಾ ಶಿಸ್ತಿನಿಂದ ನಡೀತಾ ಇದ್ದು, ಪೊಲೀಸರ ಕಣ್ಗಾವಲಿನಲ್ಲಿ ಮತ್ತು ಅವರ ಸೆಕ್ಯೂರಿಟಿಯ ಮುನ್ನಡತೆಯಲ್ಲಿ ಈ ಒಂದು ದಸರಾ ಮಹೋತ್ಸವ ನಡೀತಾ ಇರತಕ್ಕಂಥದ್ದು. ಜಂಬೂ ಸವಾರಿಯ ದಿನ ಪೊಲೀಸರ ವ್ಯವಸ್ಥೆ ಹೇಗಿರುತ್ತೆ ಮತ್ತು ಅವತ್ತಿನ ದಿನ ಯಾವ ನಿಟ್ಟಿನಲ್ಲಿ ಶಿಸ್ತಿನ ಕ್ರಮಗಳನ್ನ ತಗೋತಾರೆ, ಜನಗಳನ್ನ ಹೇಗೆ ನಿಯಂತ್ರಿಸ್ತಾರೆ ಅನ್ನೋದನ್ನು ಕೂಡ ನಾವು ಆ ಜಂಬೂ ಸವಾರಿಯ ದಿನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ nannuru, Mysuru.